ನಮ್ಮಪ್ಪ ನಮ್ಮ ತಾತ ಜಮೀನ್ ಐತಲ್ಲ, ನಮ್ಮ ಅಪ್ಪದಿರು ನಮ್ಮ ತಾತಂದಿರು ನೆಟ್ಟಿರೋ ಮರನ ಕತ್ತರಿಸಕ್ಕೆ ಅಧಿಕಾರಿಗಳದ್ದು ಪರ್ಮಿಷನ್ ತಗೋಬೇಕಂತ. ನಾವು ಸಸಿ ಹಾಕಿ, ನಾವು ನೀರು ಹಾಕಿ, ನಾವು ಬೆಳೆಸಿರೋದನ್ನ ಕುಯ್ಕೊಳಕ್ಕೆ ಪರ್ಮಿಷನ್ ಬೇಕಂತೆ. ಆ, ಇದೆಲ್ಲ ಕುಯ್ಯಕ್ಕೆ ಪರ್ಮಿಷನ್ ಬೇಡವಂತೆ ಸರ್. ಹೇಳ್ದೋ ಎಲ್ಲ ಕತ್ತರಿಸಿರೋ ಎಲ್ಲ ಇದನ್ನು ಏನು ಮರ ಕತ್ತರಿಸಿದೀವಿ, ಕಾನೂನು ಪ್ರಕಾರನೇ ಕತ್ತರಿಸಿದೀವಿ, ಕಾನೂನಲ್ಲಿ ನನಗೆ ಇದಕ್ಕೆ ಪ್ರಾವಿಷನ್ ಇದೆ. ಇಷ್ಟು ಮರನ ಮಧ್ಯರಾತ್ರಿ ಬಂದು ದರೋಡೆಕೋರರ ತರ, ಕಳ್ಳರ ತರ, ಖದೀಮ್ರ ತರ ಬಂದು ಕತ್ತರಿಸ್ಕೊಂಡು ಹೋಗೋಕೆ ನಮ್ಗೆ ಪ್ರಾವಿಷನ್ ಇದೆ. ಆ ಎಲ್ಲಾ ಪ್ರಾವಿಷನ್ ಅಪ್ರೂವಲ್ ತಗೊಂಡೇ ನಾವು ಕತ್ತರಿಸಿರೋದು ಅಂತ ಹೇಳ್ತಾರೆ ಸರ್.
ಈ ಕಡೆ ಇಡೋ, ಈ ಕಡೆ ಇದೆ.
ಏನ್ ಹೇಳೋದು ಸರ್ ಇದಕ್ಕೆ? ನಾನಂತೂ ಓದ್ಕೊಂಡಿಲ್ಲ ಸರ್, ನನಗೆ ಕಾನೂನು ಗೊತ್ತಿಲ್ಲ. ಕಾನೂನು ಕಾಪಾಡ್ಬೇಕಾಗಿರೋರು ಹಿಂಗ್ ಮಾತಾಡ್ದಾಗ ಏನ್ ಹೇಳಕ್ಕಾಗ್ತದೆ ಸರ್? ಈಗ ನಮ್ಗೆ ಬೇರೆದೆಲ್ಲ ಗೊತ್ತಿಲ್ಲ ಸರ್. ಮರ ಕತ್ತರಿಸಿದ್ರು ಮರ ನೆಡ್ತೀವಿ ಅಷ್ಟೇ ಸರ್.
ಸರ್, ಈಗ ಮುಂದೆ ಬೇರೆ ರಸ್ತೆಗಳು ಇದೇ ರೀತಿ ಆದ್ರೆ ಏನ್ ಮಾಡೋದು? ಯಾ- ಯಾರು ಇದ್ರ ಬಗ್ಗೆ ರಕ್ಷಣೆ ತಗೊಳ್ತಾ ಇಲ್ಲ, ಜವಾಬ್ದಾರಿ ತಗೊಳ್ತಾ ಇಲ್ಲ. ಹೀಗಾದ್ರೆ ಹೇಗೆ ಅಂತ ನಮ್ಮ ಮೈಸೂರಿನ ಪರಿಸ್ಥಿತಿ?
ಸರ್, ಈಗ ಇವತ್ತು ನೋಡಿ, ನಾವು ಇನ್ನೊಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಕಾರ್ಯಕ್ರಮ ಅನ್ನೋದಕ್ಕಿಂತ ಒಂದು ಹೋರಾಟ ಇದು. ನೀವು ಮಾಡಿರೋ ತಪ್ಪಿಗೆ ನಾವು ಅದನ್ನ ಸರಿಪಡಿಸಕ್ಕೆ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಸಂವೇದನಾಶೀಲರಾಗಿರುವಂತ ನಿಮ್ಮಂತ ಪತ್ರಕರ್ತರು ತಕ್ಷಣ ಬಂದ್ರಿ. ಇಂಥ ಸಂವೇದನಾಶೀಲ ಪ್ರತಿಯೊಂದು ಮೈಸೂರಲ್ಲಿರೋ ಪ್ರತಿಯೊಂದು ನಾಗರಿಕನಿಗೂ ಬರಬೇಕು ಸರ್. ಈಗ ಎಲ್ಲಾ ಮರನೂ ನಾನೇ ಕೈಕೊಳಕ್ಕಾಗಲ್ಲ ಅಲ್ವಾ? ಎಲ್ಲಾ ಹೋರಾಟನೂ ನಾನೇ ಮಾಡೋಕ್ಕಾಗಲ್ಲ. ಇವರ ದೇಶ ಪ್ರೇಮ, ಪರಿಸರ ಪ್ರೇಮ, ಮರದ ಮೇಲಿರೋ ಪ್ರೇಮನ ಬರೀ ಇನ್ಸ್ಟಾಗ್ರಾಮು ಫೇಸ್ಬುಕ್ ಅಲ್ಲಿ ಒಂದು ಕಮೆಂಟ್ ಹಾಕ್ಬಿಟ್ಟು ತೋರ್ಸೋದಲ್ಲ ಸರ್. ಬರ್ಬೇಕು, ರಸ್ತೆಗೆ ಇಳಿಬೇಕು, ಕಾಪಾಡ್ಬೇಕು. ಈ ತರ ಪ್ರೇಮ ಎಲ್ಲರೂ ತೋರಿಸ್ತಾರೆ. ಕುತ್ಕೊಂಡು ಏನೊಂದು ಆ, ಒಂದು ಸೋಫಾ ಮೇಲೆ ಒಂದು ಚೇರ್ ಮೇಲೆ ಕುತ್ಕೊಂಡು ಟಿವಿ ನೋಡ್ಕೊತಾ ಒಂದು ಕಮೆಂಟ್ ಹಾಕಕ್ಕೆ ಎಷ್ಟು ನಿಮಿಷ ಬೇಕು ಸರ್? ಇಲ್ಲಿ ಬರ್ಬೇಕಲ್ವಾ ಸರ್? ಈಗ ನೀವೇ ಒಂದು ಪ್ರಶ್ನೆ ಶುರು ಮಾಡಿದ್ರಿ ನನಗೆ, ಸರ್ಕಾರದಲ್ಲಿ ಕಾನೂನಿದೆ ಮರಗಳು ಕಡಿಬಾರದು ಅಂತ. ಏನಕ್ಕೆ ಹೇಳಿರೋದು? ಮೈಸೂರು ಬೆಂಗಳೂರು ಬಿಟ್ಬಿಡೋಣ ಸರ್, ಇಡೀ ಭೂಮಿ ಮೇಲೆ ಇವತ್ತು ಜಾಗತಿಕ ತಾಪಮಾನ ಜಾಸ್ತಿ ಆಗ್ತಾ ಇದೆ ಅನ್ಕೊಂಡು ಹೇಳ್ಕೊಂಡ್ ಬರ್ತಿದ್ದಾರೆ. ಮರ ನೆಡಿ, ಸಸಿ ನೆಡಿ, ಕಾಡು ಉಳಿಸ್ಕೊಳ್ಳಿ, ಇದೆಲ್ಲ ಅಭಿಯಾನ ಇವರೇ ಮಾಡ್ತಾ ಇರೋದು. ಅದಕ್ಕೂ ಕೋಟಿ ಕೋಟಿ ಅಲ್ಲಿ ಬೇರೆ ಖರ್ಚು ಮಾಡ್ತವ್ರೆ. ಅಲ್ಲಿ ಮರ ನೆಡಿ ಅನ್ನೋ ಕ್ಯಾಂಪೇನ್ಗೆ ಕೋಟಿ ಖರ್ಚು ಮಾಡೋದಂತೆ, ಇಲ್ಲಿ ಮರ ಕತ್ತರಿಸಕ್ಕೆ ಅವರೇ ಪರ್ಮಿಷನ್ ಕೊಡೋದಂತೆ. ತಗೊಳಪ್ಪ. ಆ ನಾವು ದಡ್ರು ಇಲ್ಲ ಈ ಓದ್ಕೊಂಡು ಅಧಿಕಾರದಲ್ಲಿ ಕೂತವ್ರು ಅವ್ರು ದಡ್ರು, ನಂಗೆ ಅರ್ಥ ಆಯ್ತಲ್ಲ ಸರ್.